ನನ್ನ ಹೆಸರು ಅಶೋಕ್ ಕುಳ್ಳಿ ಅಂತ. ನಾನು 2008ರಲ್ಲಿ ಸದಸ್ಯನಾಗಿದ್ದೇನೆ. BHEL 40 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದೇನೆ. ನಾನು 2008ರಲ್ಲಿ 11,66,000 ರೂಪಾಯಿ ನಾನು ಪೇ ಮಾಡಿದ್ರು. ನನಗೆ ಇನ್ನೂವರೆಗೂ ನಿವೇಶನ ಒದಗಿಸಿಲ್ಲ. ಹೈಕೋರ್ಟಲ್ಲಿ ಈ ನಿವೇಶನದ ಬಗ್ಗೆ ನಾವು ಹೈಕೋರ್ಟಲ್ಲಿ ಫೈಟ್ ಮಾಡಿದಾಗ ನಮಗೆ ನಿವೇಶನ ಕೊಡಬೇಕಂತ ಆದೇಶ ಆಗಿದೆ. ಆನಂದ ಬಯ್ಯಾರೆಡ್ಡಿ ಅವರ ಆದೇಶ 2016ರಲ್ಲಿ ಆಗಿದ್ರೆ 2016ರಿಂದ ಇನ್ನೂವರೆಗೂ ಅವರು ನಮಗೆ ನಿವೇಶನ ಕೊಟ್ಟಿಲ್ಲ. ಕಾನೂನಾತ್ಮಕವಾಗಿ ಏನಿದೆ ಅದನ್ನೆಲ್ಲ ನಾವು ದುಡ್ಡು ಕಟ್ಟಿದ್ದೀವಿ. ಇವರು ಎಕ್ಸ್ಟೆನ್ಷನ್ನಲ್ಲಿ 13 ನಿವೇಶನಗಳನ್ನು ವಿಜಯ್ ಕುಮಾರ್ ಮತ್ತು ಬೇಲೇರನ್ನವರು ಇಬ್ಬರು ಸೇರಿ 13 ನಿವೇಶನಗಳನ್ನು SR value 3,000 ಇದ್ರೆ, ಮಾರ್ಕೆಟ್ ವ್ಯಾಲ್ಯೂ 9,000 ಇದ್ರೆ SR value 3,000 ಹಾಕಿ ರಿಜಿಸ್ಟ್ರೇಷನ್ ಮಾಡಿ ಸುಮಾರು 16 ಕೋಟಿ ರೂಪಾಯಿನ ನಷ್ಟ ಮಾಡಿದ್ದಾರೆ. ನಷ್ಟ ಮಾಡಿದ್ರೆ ಅವ್ರು ಜೋಬು ಇಳಿಸ್ಕೊಂಡಿದ್ದಾರೆ, ಸದಸ್ಯರು ಸುಮ್ಮನೆ ಇದ್ದಾರೆ. ಇರುವಂತಹ ಡೈರೆಕ್ಟರ್ಸ್ಗಳಿಗೆ ಪಾಕೆಟಲ್ಲಿ ಒಂದು 5 ಲಕ್ಷ ಹಾಕಿದ್ದಾರೆ. ಇದು ನಮಗೆ ಬಲ್ಲ ಮೂಲಗಳಿಂದ ಬಂದಿರೋ ವಿಷಯ. ಈ ರೀತಿ ಇವರು ಪಟ್ಟಣಗೆರೆಯಲ್ಲಿರುವಂತಹ CA ನಿವೇಶನಗಳನ್ನು ಇದೇ ರೀತಿ ಮಾರಾಟ ಮಾಡಿ ನಮ್ಮ ಮಕ್ಕಳಿಗೆ ಆಟ ಆಡಲಿಕ್ಕೆ ಬಿಟ್ಟಿರೋದು, ಚೌಟ್ರಿಗಳನ್ನು ಕಟ್ಟಲಿಕ್ಕೆ ಬಿಟ್ಟಿರೋದು ಮತ್ತು ಇನ್ನಿತರ ಯೋಜನೆಗಳಿಗೆ CA ನಿವೇಶನಗಳನ್ನೆಲ್ಲ ಇವರಿಬ್ಬರು ಸೇರಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಲ್ಯಾಂಡ್ ಮಾಫಿಯಾ ಜೊತೆಗೆ ಮಾರಾಟ ಮಾಡಿ ನಮ್ಮ ಸ್ನೇಹಿತರು ಕಳೆದ 30 ವರ್ಷದಿಂದ ವಾಸವಾಗಿದ್ದಾರೆ. ಅಂತ ಮನೆಗಳನ್ನು ಖಾಲಿ ಮಾಡಿಸ್ತಾ ಇದ್ದಾರೆ ಇವತ್ತು ಲ್ಯಾಂಡ್ ಮಾಫಿಯಾದವ್ರು ಸೇರ್ಕೊಂಡು. ಇವರಿಗೆ ಮಿಂಗಲ್ ಆಗಿರೋರು ನಮ್ಮ ಸೊಸೈಟಿಯ ನಿರ್ದೇಶಕ ಮಂಡಳಿಯವರೇ ಮಿಂಗಲ್ ಆಗಿದ್ದಾರೆ. ಇವರೇ ಜನಗಳಿಗೆ ಎತ್ಕಟ್ಟಿ ಇವರು ಲ್ಯಾಂಡ್ ಮಾಫಿಯಾ ಜೊತೆ ಗ್ಲೋ ಇನ್ ಹ್ಯಾಂಡ್ ಆಗಿ ಸುಮಾರು ಸಮಸ್ಯೆಗಳನ್ನ ಸಿಕ್ಕಾಕೊಂಡು ಇವತ್ತು ಮನೆಯ ಡೆಮಾಲಿಷನ್ ಆರ್ಡರ್ ಬರುವಂತ ಪೊಸಿಷನ್ ತಂದಿಟ್ಟಿದ್ದಾರೆ. ಇವರು ಆಕ್ಚುಲಿ ಸೊಸೈಟಿಯ ಮೆಂಬರ್ಸ್ ಹಿತವನ್ನು ಕಾಯ್ತಾ ಇಲ್ಲ. ಇವರು ತಮ್ಮ ಹಿತವನ್ನು ಕಾಯ್ಕೊಂಡು ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಆಸ್ತಿ ಮಾಡಿಕೊಂಡು ಈ ಸೊಸೈಟಿ ಅಂದ್ರೆ ರೆಮ್ಕೋ BHEL house building cooperative ಸೊಸೈಟಿನ ದುರುಪಯೋಗ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ನಷ್ಟ ಮಾಡ್ತಾ ಇದ್ದಾರೆ. ಇದೇ ರೀತಿ ಇವರು ನಾಲ್ಕನೇ ಹಂತ ಅಂತ ಅಡಿಗಾರ ಕಲ್ಲಲ್ಲಿ ಸರ್ಜಾಪುರದಲ್ಲಿ ಒಂದು ಲೇಔಟ್ ಮಾಡಿದ್ದಾರೆ. ಅಲ್ಲಿ ಇದೇ ಸಮಸ್ಯೆ. 30 ವರ್ಷದಿಂದ ಮನೆ ಕಟ್ಟಿರೋರಿಗೆ ಇಲ್ಲೇ ಗತಿ ಇಲ್ಲ. ಇನ್ನ 2006ರಿಂದ ಅದನ್ನ ಲೇಔಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಇನ್ನೂವರೆಗೆ ಏನೂ ಮಾಡಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಏನೂ ಇಲ್ಲ. ಕಂಬ ಹಾಕಿದ್ದಾರೆ, ಒಂದು ಸ್ಯಾನಿಟೇಷನ್ ಮಾಡಿದ್ದಾರೆ, ಅದು ಬಿಟ್ಟರೆ ಏನೂ ಇಲ್ಲ. ಎಲ್ಲಾ ಕೇಸ್ಗಳಲ್ಲಿ ಇದಾವೆ ಲ್ಯಾಂಡ್ಗಳು, OS number, OS number ಎಲ್ಲ ಕೋರ್ಟ್ಗಳಲ್ಲಿ ಒದ್ದಾಡ್ತಾ ಇದೀವಿ ನಾವು. ಇಲ್ಲಿ ಸುಮ್ಮನೆ ಬೋಗಸ್ ರಿಜಿಸ್ಟ್ರೇಷನ್ ಮಾಡೋದು. ಅಲ್ಲಿ ನೋಡ್ರೆ PTCL act ಪ್ರಕಾರ ರೈತರು ಬಂದು ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ನಿವೇಶನ ಇದಾವೆ, ಅಲ್ಲಿ ಅಗ್ರಿಕಲ್ಚರ್ ಮಾಡ್ತಾ ಇದ್ದಾರೆ. ನಾನು ಎಷ್ಟೋ ಹೋರಾಟ ಮಾಡ್ತಾ ಇದ್ದೀನಿ. ಈಗ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟರು ನಾನೇ ಅಶೋಕ್ ಕುಳ್ಳಿ ಅಂತ. 16 ಕೋಟಿ ಲೂಟಿ ಮಾಡಿದ್ದಾರೆ ಇವರು. ಇದರ ಬಗ್ಗೆ ನಾನು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ನಿಮ್ಮ ಮಾಧ್ಯಮ ಮಿತ್ರರು ಏನಂದ್ರೆ, ನಾವು ನಮ್ಮ ದುಃಖ ದುಮ್ಮಾನಗಳನ್ನು ನೀವು ಸರಿಪಡಿಸಿ ಸಾಮಾಜಿಕ ನ್ಯಾಯನ ನಮ್ಮ ಮೆಂಬರ್ಸ್ಗೆ ಕೊಡಿಸ್ಬೇಕಂತ ಕೇಳಿದ್ದು ನಾವು ಇಲ್ಲಿ ಬಂದಿದ್ವಿ.
ತಮ್ಮ ಬೇಡಿಕೆ ಅಂತ ಹೇಳೋದಾದ್ರೆ, ಇವಾಗ ಇಷ್ಟೆಲ್ಲ ಹಗರಣ ಆಗಿದೆ ಎಲ್ಲ ಹೇಳ್ತಾ ಇದ್ದೀರಾ, ವೇಗ ಹೇಳ್ತಾ ಇದ್ದೀರಾ.
ಓಕೆ. ಓಕೆ.
ಚಿಕ್ಕದಾಗಿ ಚೊಕ್ಕವಾಗಿ ಅರ್ಥ ಆಗಂಗೆ ಹೇಳೋದಾದ್ರೆ ಸಂಕ್ಷಿಪ್ತವಾಗಿ ಏನದು ಹೇಳಿ sir? What is the problem?
ಸಂಕ್ಷಿಪ್ತವಾಗಿ ಏನಿಲ್ಲ ಸರ್, ಇದು ಈಗ 29C ಕೆಲವೊಂದೆಲ್ಲ ಎಫೆಕ್ಟ್ ಆಗಿದ್ದಾವೆ. ಆಕ್ಷನ್ ಇವರೆಲ್ಲ ಆಫೀಸರ್ ಜೊತೆ ಇನ್ವಾಲ್ವ್ ಆಗಿಬಿಟ್ಟು ನಮಗೆಲ್ಲೂ ನ್ಯಾಯ ಸಿಗ್ತಲ್ಲ. ಎಲ್ಲ ಕಡೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕಡೆ ಆಕ್ಷನ್ ಆಗ್ತಾ ಇದೆ. ಸುಮ್ಮನೆ ಅವರು ದುಡ್ಡು ತಗೊಂಡ್ಬಿಟ್ಟು ಅವರು ಸುಮ್ಮನೆ ಇದ್ದಾರೆ. ಇಲ್ಲಿ ಮ್ಯಾನೇಜ್ಮೆಂಟ್ನು ಸರಿ ಇಲ್ಲ, ಅಡ್ಮಿನಿಸ್ಟ್ರೇಷನ್ ಮತ್ತು ಗೌರ್ಮೆಂಟು ಸರಿ ಇಲ್ಲ. ಇದನ್ನು ಸರಿಪಡಿಸೋರು ಯಾರು? ಇದ್ರ ಬಗ್ಗೆ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೆ ಲೆಟರ್ ಕೊಟ್ಟಿದ್ದೀನಿ, ಜಗದೀಶ್ ಶೆಟ್ಟರ್ ಜೊತೆ ಹೋಗಿ 2016ರಲ್ಲಿ. ಇನ್ನೋರಿಗೆ ಏನು ಆಕ್ಷನ್ ಇಲ್ಲ. ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀನಿ, ಇನ್ನೋರಿಗೂ ಏನು ಆಕ್ಷನ್ ಇಲ್ಲ. ಪ್ರಧಾನಮಂತ್ರಿ ಮೋದಿ ಅವ್ರ ಲೆಟರ್ ಬರ್ದಿದ್ದೀನಿ, ಅಲ್ಲಿಂದ ನನಗೆ ರಿಪ್ಲೈ ಬಂದಿದೆ, ಏನು ಆಕ್ಷನ್ ಇಲ್ಲ. ಡಸ್ಟ್ಬಿನ್ ಅಲ್ಲಿ ಹೋಗಿ ಬೀಳ್ತಾ ಇದೆ ನಮ್ಮ ಕಂಪ್ಲೇಂಟ್ಗಳು.